ಒಬ್ಬ ಆರೋಗ್ಯವಂತ ಮನುಷ್ಯನ ಕೈ, ಕಾಲು, ಹೃದಯ, ರಕ್ತನಾಳಗಳು ಹೇಗೆ ಆರೋಗ್ಯದಿಂದ ತನ್ನ ಕೆಲಸಗಳನ್ನ ತಾನು ಮಾಡ್ಕೊಂಡು ಹೋಗಬೇಕೋ ಅದೇ ರೀತಿ ಒಬ್ಬ ಆರೋಗ್ಯವಂತನಾದ ವ್ಯಕ್ತಿಯ ನೆನಪು ಕೂಡ ಹಾಗೆ ಚೆನ್ನಾಗಿ ಇರಬೇಕು, ಬುದ್ಧಿಶಕ್ತಿ ಚೆನ್ನಾಗಿರಬೇಕು. ನೆನಪಿನ ಶಕ್ತಿಯನ್ನು, ಬುದ್ಧಿಶಕ್ತಿಯನ್ನು ಹೆಚ್ಚಿಸ್ಕೋಬೇಕಾದ್ರೆ ಆಹಾರದ ಮೂಲಕ ಸಾಧ್ಯನಾ? ಮನುಷ್ಯ ತಾಯಿಯ ಗರ್ಭದಲ್ಲಿ ಇದ್ದಾಗ ಪ್ರಮುಖವಾಗಿ ಕಡೆಯ ಮೂರು ತಿಂಗಳಿನಲ್ಲಿ, ಅಂದರೆ ಥರ್ಡ್ ಟ್ರೈಮಿಸ್ಟರ್ ಅಂತ ಹೇಳ್ತೀವಲ್ವ, ಆ ಸಮಯದಲ್ಲಿ ಮೆದುಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮೆದುಳು ಅಂತಂದರೆ ಮೆದುಳಿನ ಜೀವಕೋಶಗಳು ಬೆಳೆಯುತ್ತೆ. ಹಾಗಾಗಿ ತಾಯಿಯ ಆಹಾರವನ್ನು ನಾವು ಇಂಥ ನಿರ್ದಿಷ್ಟವಾದ ಆಹಾರಗಳನ್ನ ತೆಗೆದುಕೊಂಡಾಗ ಮಗುವಿನ ಮೆದುಳು ಬೆಳವಣಿಗೆ ಆಗತ್ತೆ ಅಂತ ಹೇಳ್ತೀವಿ. ಮೆದುಳಿನ ಜೀವಕೋಶಗಳು ಹುಟ್ಟೋವಾಗ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ, ಅದು ವೃದ್ಧಿ ಆಗೋದಿಲ್ಲ. ಆದರೆ ವೃದ್ಧಿ ಆಗೋದು ಏನು ಅಂತ ಹೇಳಿದ್ರೆ ಸ್ಕಿಲ್ಸ್, ನೆನಪಿನ ಶಕ್ತಿ ಇರಬಹುದು ಅಥವಾ ಯೋಚಿಸುವ ಶಕ್ತಿ ಇರ್ಬೋದು. ಇದಕ್ಕೂ ಮತ್ತು ಆಹಾರಕ್ಕೂ ತುಂಬ ಒಳ್ಳೆಯ ಸಂಬಂಧ ಇದೆ. ಈಗ ನೆನಪು ಎರಡು ತರಹದ ಬರುತ್ತೆ. ಒಂದು ಶಾರ್ಟ್ ಟರ್ಮ್ ನೆನಪು, ಇನ್ನೊಂದು ಲಾಂಗ್ ಟರ್ಮ್ ನೆನಪು. ಶಾರ್ಟ್ ಟರ್ಮ್ ನೆನಪು ಎಲ್ಲರೂ ಏನು, ಅಯ್ಯೋ ನನ್ನ ಮೊಬೈಲ್ ಎಲ್ಲೆಲ್ಲೋ ಇಟ್ಬಿಟ್ಟಿದ್ದೀನಿ, ಎಲ್ಲಿಟ್ಟಿದ್ದೀನಿ ಗೊತ್ತಿಲ್ಲ ತಡ್ಕಾಡ್ತಾ ಇರೋದು, ಕನ್ನಡಕ ಎಲ್ಲೋ ಇಟ್ಟಿದ್ದೀನಿ ತಡ್ಕೊಳ್ಳೋದು, ಅಥವಾ ಶಾಲೆಗೆ ಹೋಗುವಂತಹ ಮಕ್ಕಳು ಈಗ ಅವರು ಹೇಳ್ಕೊಟ್ಟಿದ್ದ ಪಾಠನ ಮುಂದಿನ ಗಂಟೆಯಲ್ಲಿ ಏನಪ್ಪ ಹೇಳು ಅಂತಂದರೆ ನೆನಪಿಗೆ ಬರದೇ ಇರೋದು. ಈ ತರಹದ ನೆನಪುಗಳಿಗೆ ಕೂಡ ಒಂದು ವಿಶಿಷ್ಟವಾದ ಆಹಾರವನ್ನು ನಾವು ಸ್ವೀಕರಿಸ್ಬೋದು. ಪ್ರಮುಖವಾಗಿ ಮಕ್ಕಳಿಗೆ ನಾನು ಬರ್ತೀನಿ, ಟೀಚರ್ ಪಾಠ ಮಾಡುವಾಗ ಆಸಕ್ತಿಯಿಂದ ಅದನ್ನು ಕೇಳುವಂಥದ್ದು, ಈ ಏಕಾಗ್ರತೆ, ಇವುಗಳಿಗೆಲ್ಲಕ್ಕೂ ಯಾವ ತರಹದ ಆಹಾರಾಂಶ ಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ಕಾರ್ಬೋಹೈಡ್ರೇಟ್ ಆವಾಗ ಬೇಕಾಗತ್ತೆ. ದೇಹದಲ್ಲಿ ನಮ್ಮ ಲಿವರ್ ಇದೆ ಅಂತ ಹೇಳಿದ್ರೆ ನೀವು ಎಕ್ಸಸ್ ಏನಾದರೂ ಒಂದು ಆಹಾರಾಂಶವನ್ನು ಹಾಕಿದರೆ ಅದು ಅಲ್ಲಿ ಶೇಖರಿಸಿ ಇಟ್ಕೊಳ್ಳುತ್ತೆ, ನಾಳೆಗೆ ಉಪಯೋಗಿಸ್ಕೋತೀನಿ, ನಾಳೆಗೆ ಉಪಯೋಗಿಸ್ಕೋತೀನಿ ಅಂತ ಯೋಚಿಸುತ್ತೆ. ಆದರೆ ಮೆದುಳು ಹಾಗಲ್ಲ, ನಾನು ನಾಳೆಗೆ ಇಟ್ಕೊಳ್ತೀನಿ, ನಾ ಇನ್ನು ಮೂರ್ನಾಲ್ಕು ಗಂಟೆಗೆ ಇಟ್ಕೊತೀನಿ ಏನೂ ಮಾಡಲ್ಲ. ನಿರಂತರವಾಗಿ ನಾವು ಅದಕ್ಕೆ ಆಹಾರವನ್ನು, ಪ್ರಮುಖವಾಗಿ ಗ್ಲುಕೋಸನ್ನು ಸಪ್ಲೈ ಮಾಡ್ತಾ ಇರಬೇಕು. ಅದಕ್ಕಾಗಿಯೇ ನಾವು ಶಾಲೆಗೆ ಹೋಗುವ ಮಕ್ಕಳಿಗೆ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಬೆಳಗ್ಗಿನ ಸಮಯದಲ್ಲಿ ಸೀರಿಯಲ್ಸ್ ಇರುವಂತಹ ಅಥವಾ ಬೆಲ್ಲವನ್ನು ಹಾಕಿ ಹಾಲನ್ನು ಹಾಕಿ ಮಾಡಿದಂತಹ ಯಾವುದಾದ್ರೂ ಒಂದು ಪದಾರ್ಥವನ್ನು ಕೊಟ್ಟಾಗ ಮಕ್ಕಳ ನೆನಪಿನ ಶಕ್ತಿ, ಏಕಾಗ್ರತೆ ಇದು ಎರಡು ಚೆನ್ನಾಗಿರುತ್ತೆ. ಇದೇನೋ ಮಕ್ಕಳಿಗಾಯಿತು. ಇನ್ನು ಹಿರಿಯರಿಗೆ ಏನು? ಹಿರಿಯರಿಗೆ ಪ್ರಮುಖವಾಗಿ ನಮ್ಮ ನೆನಪುಗಳು ಚೆನ್ನಾಗಿ ಬರ್ತಾ ಇದ್ದರೆ ಅಥವಾ ವಿಶ್ಲೇಷಣಾ ಶಕ್ತಿ ಚೆನ್ನಾಗಿ ಇರಬೇಕಾದ್ರೆ ನಮ್ಮ ಮೆದುಳಿನಲ್ಲಿ ಈ ನ್ಯೂರೋ ಟ್ರಾನ್ಸ್ಮಿಟರ್ ಅಂತ ಇದೆ. ಇದಕ್ಕೆ ಪ್ರಿಕಾರ್ಸನ್ ಆಗಿ ಅನೇಕ ಆಹಾರಾಂಶಗಳು ಬರುತ್ತೆ. ಪ್ರಮುಖವಾಗಿ ನಮಗೆ ಬೇಕಾಗಿರೋದು ಬಿ ಗುಂಪಿನ ಅನೇಕ ವಿಟಮಿನ್ಗಳು.
ಈ ಬಿ ಗುಂಪಿನ ವಿಟಮಿನ್ಗಳು ನಮಗೆ ಯಾವ ಆಹಾರದಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ಮೊಳಕೆ ಕಟ್ಟಿದ ಆಹಾರಗಳಲ್ಲಿ, ಹಾಲಿನಲ್ಲಿ ನಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಅದರ ಜೊತೆಗೆ ಪ್ರೋಟೀನು ಮತ್ತು ಈ ಲಾಂಗ್ ಚೈನ್ ಫ್ಯಾಟಿ ಆ್ಯಸಿಡ್ ಬೇಕಂದ್ರೆ ನಮ್ಮ ಪ್ರ ಒಂದು ಹೇಳೋದಾದರೆ ಒಮೆಗಾ ತ್ರೀ ಬೇಕಾಗುತ್ತೆ. ಮಕ್ಕಳಿಗೂ ಕೊಡಬೇಕು ಇದನ್ನು, ನಾನು ಬರೀ ಶಾರ್ಟ್ ಟರ್ಮ್ ಮೆಮೊರಿಗೆ ಮಾತ್ರ ನಾನು ಅವಾಗ ಹೇಳಿದ್ದು. ಬಾದಾಮಿ, ವಾಲ್ನಟ್ಟು ಮತ್ತು ಸೂರ್ಯಕಾಂತಿ ಬೀಜ, ಎಳ್ಳು, ಕಡಲೆಕಾಯಿ ಬೀಜ, ಇವುಗಳು ಎಲ್ಲದರಲ್ಲೂ ಪ್ರೋಟೀನ್ ಜೊತೆಗೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಕೂಡ ಇದೆ. ಈ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಕೊಡಲಿಲ್ಲ ಅಂತ ಹೇಳಿದ್ರೆ ಮೆದುಳು ಚುರುಕಾಗಿ ಕೆಲಸವನ್ನು ಮಾಡಲ್ಲ. ಮೆದುಳು ಚುರುಕಾಗಿ ಕೆಲಸ ಮಾಡೋದಕ್ಕಾಗಿಯೇ ಮೈಲಿನ್ ಫಾರ್ಮೇಷನ್ ಹೇಳ್ತೀವಿ. ಅದು ಆಗಬೇಕಾದ್ರೆ ಈ ಒಮೆಗಾ ತ್ರೀ ಪ್ರೋಟೀನ್ನ ಜೊತೆಗೆ ಸೇರ್ಕೋಬೇಕಾಗಿ ಬರುತ್ತೆ. ಈ ಕಡಲೆಕಾಯಿ ಬೀಜದಲ್ಲಿ ಇನ್ನೊಂದು ವಿಶಿಷ್ಟವಾದಂತಹ ಗುಣ ಇದೆ. ಕೋಲಿನ್ ಅನ್ನುವಂತಹ ಒಂದು ವಿಟಮಿನ್ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕಡಲೆಕಾಯಿ ಬೀಜದಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಈಗಂತೂ ಈಗ ಸೀಸನ್, ಈಗ ಕಡಲೆಕಾಯಿ ಬೀಜವನ್ನು ಮೊಳಕೆ ಕಟ್ಟಿ ನೀವು ಬೇಯಿಸಿಕೊಂಡು ಹಿರಿಯರು ತಿನ್ಬಹುದು. ಕಿರಿಯರಿಗಾದರೆ ಕಡಲೆಕಾಯಿ ಬೀಜವನ್ನು ಹಾಗೆಯೇ ಹುರಿದು ಕೊಡಬಹುದು. ದೇಹ ಒಂದು ಪಕ್ಷ ಬೇಗ ಮುಪ್ಪು ಬಂದರೂ ಕೂಡ ಮೆದುಳಿಗೆ ಮುಪ್ಪು ಬರೋದಿಲ್ಲ. ಎಂಬತ್ತು ವರ್ಷಕ್ಕೂ ಕೆಲಸ ಮಾಡುವಂಥ ಜನಗಳನ್ನು ನಾವು ನೋಡಿದ್ದೀವಿ. ನಮ್ಮ ಸುತ್ತಲೂ ಮುತ್ತಲೂ ಅಂಥ ನಿದರ್ಶನಗಳು ನೂರಾರಿವೆ. ಹಾಗಾಗಿ ನಾವು ಕೂಡ ಆ ನೂರಾರಲ್ಲಿ ಒಬ್ಬರು ಅಂತ ತಿಳ್ಕೊಂಡು ನಮ್ಮ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸ್ಕೊಳ್ಳೋಕ್ಕೋಸ್ಕರ ನೀವು ಒಮೆಗಾ ಫ್ಯಾಟಿ ಆ್ಯಸಿಡು, ಪ್ರೋಟೀನು ಮತ್ತು ಥಯಮಿನು, ರೇಬೋಫ್ಲೇವಿನು, ಇಂಥ ಆಹಾರ, ಕೋಲಿನು ಇವುಗಳು ಇರುವಂತಹ ಆಹಾರಗಳನ್ನು ಸ್ವೀಕರಿಸಿ ನಿಮ್ಮ ಬುದ್ಧಿಶಕ್ತಿಯನ್ನು, ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿ.